ಅದನ್ನ ಕೇಳಿದ್ಕೇನೆ ಇವ್ನು ಬಂದು ಕಾಲಿಗೆ ಕಲ್ಲೆತ್ ಹಾಕಿ ಆ ಪ್ರಭು ಅನ್ನೋನು ಅಣ್ಣನ ಮಗ ಇಟ್ಕೊ ಬಾಯಿ ಕೈ ಹಿಂಗ್ ಹಿಡ್ಕೊಬಿಟ್ಟು ನೋಡಿ ಇಲ್ಲ ಬಾಯಿ ಕಿಚ್ಬೇಡ ಕಿಚ್ಬೇಡ ಅಂತ ಬಾಯಿ ಹಿಡ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ ಸರ್. ನಿಮ್ಮ ಇದ್ರು, ಅವರು ಇದ್ರಲ್ಲ ಮೇಡಮ್, ಅದೇ ಹಿಂಗ್ ಇಟ್ಕೊಂಡೋಗಿ ಅವ್ರನ್ನ ಅಲ್ಲಿ ಕೂರಿಸ್ಕೊಂಡು ನೀವು ದೊಡ್ಡವನ್ಗೆ ಹಿಂಗ್ ಹಿಡ್ಕೊಬಿಟ್ಟು ಇಲ್ಲಿ ಅದೇ ಮೇಲೆ ಕಾಲಿಕ್ಕಿರೋದು ದೊಡ್ಡವನ್ಗೆ. ಅದನ್ನೆಲ್ಲ ನಾವು ಡಾಕ್ಟರ್. ನನ್ನ ಹೆಸರು ಜಯಲಕ್ಷ್ಮಿ, ನಮ್ಮ ಯಜಮಾನ್ರ ಹೆಸರು ಶಿವ. ಅವ್ರು ಸತ್ತಾಲೆ 2007ರಲ್ಲಿ ಸತ್ತೋದ್ರು ನಮ್ಮ ಯಜಮಾನ್ರು. ಅವಾಗಿಂದನೂ ನಾನು ಇಲ್ಲಿ ಕಾಪಾಡ್ಕೊಂಡೇ ಬಂದಿದ್ದೀನಿ.
ನಿಮ್ಮ ಹೆಸರಿಗಿದೆ?
ನನ್ನ ಹೆಸರಿಗಿದೆ.
ಮತ್ತೆ ಇವಾಗ ಯಾಕೆ ಮನೆ ಒಡೆದಾಕಿದ್ದು?
ಅವನು ಅದೇ ಅದನ್ನ ಯಾರಿಗೋ ಒಡೆಯಕ್ ಹೋಗಿ ಇದನ್ನು ನಂದು ಬೇಕು, ನಿಂದೆಲ್ಲ ಜಾಗ ನನ್ನ ಹತ್ರ ಇದೆ ಪೇಪರು, ಖಾಲಿ ಮಾಡು.
ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ ಇರಿ, ಡಿಸ್ಟರ್ಬ್ ಆಗುತ್ತೆ.
ಒಂದು ತಿಂಗಳಿಂದ ಟಾರ್ಚರ್ ಕೊಡ್ತಾ ಇದ್ದಾರೆ, ಒಂದು ತಿಂಗಳಿಂದ. ಇವತ್ ನಮ್ಮ ಯಜಮಾನ್ರದ್ದು ಪೂಜೆ ಮಾಡ್ಬೇಕಾಗಿತ್ತು ನಾನು, ಅದನ್ನು ತಪ್ಪಿಸಿದಾನೆ. ಒಡೆಯೋದು ಬಡಿಯೋದು ಎದುರಿಸೋದು, ನಿನ್ನಂತೂ ಮುಗಿಸ್ಬಿಡ್ತೀನಿ, ಇದ್ರಲ್ಲಿ ಯಾಕೆ ಮುಚ್ಚಿಬಿಡ್ತೀನಿ.
ಯಾರು ಅಂತಿರೋದು?
ಅವನೇ ಗೋಪಾಲ್ ಬಾಬು ಅಂತಾರಲ್ಲ ಅವನು ಗೋಪಾಲ ಈ ತರ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಬೇರೆ ಆಸ್ತಿ ತಿನ್ಕೊಂಡೆ ಅವ್ನು ಬದುಕ್ತಾ ಇರೋದು, ಸ್ವಂತವಾಗಿ ದುಡ್ದಿಲ್ಲ. ಅವ್ರ ಅಣ್ಣನ ಮಗ ಒಬ್ಬ ಇದ್ದಾನೆ.
ಎಷ್ಟು ಗಂಟೆಗೆ ನಿಮ್ಮನ್ನ ಯಾವತ್ತು ಹೊಡೆದಾಕಿದ್ರು? ಎಷ್ಟು ಗಂಟೆಗೆ?
ನಿನ್ನೆ ಬೆಳಗ್ಗೆ 4 ಗಂಟೆಯಿಂದ 5 ಗಂಟೆ ಆ ಹೆಂಗಸ್ರುಗಳು ಯಾರೋ ಸ್ಲಮ್ಮರು ಒಂದು ಎಲ್ಲಿಂದ ಗೊತ್ತಾ, ಇದು ಲಗ್ಗೆರೆಯಿಂದ ಅಲ್ಲಿ ಇಲ್ಲಿ ಒಂದ್ 30 ಜನ ಹೆಂಗಸ್ರು ಇದ್ರು ಅನ್ಕೊಳ್ಳಿ.
ಹ್ಮ್ ಹ್ಮ್
ಎಲ್ಲ ಹುಡುಗರುಗಳು ಒಂದ್ 30 ಹುಡುಗರು ನನ್ ಮಕ್ಕಳನ್ನು ನನ್ನ ನಡ್ ರೋಡಲ್ಲಿ ಹಾಕೊಂಡ್ಬಿಟ್ಟಿರೋದು. ಇವ್ರು ಇಲ್ಲಿ ಲೂಟಿ ಮಾಡ್ತಾ ಇರೋದು, ಹೆಂಗಸ್ರುಗಳೆಲ್ಲ ಒಳಗಡೆ ನುಗ್ಗಿ. ಅದನ್ನ ಹೇಳಿದ್ರೆ ಇನ್ಸ್ಪೆಕ್ಟರ್ ಒಪ್ತಾ ಇಲ್ಲ. ನಿನ್ನ ಹತ್ರ ಹೆಂಗಮ್ಮ ಅಷ್ಟು ಒಡವೆ ಬರುತ್ತೆ, ಹಂಗಾರೆ ಬಡವ್ರು ಒಡವೆ ಇಟ್ಕೊಳಲ್ವಾ, ಒಡವೆ ಇಡ್ಬಾರ್ದಾ, ಅವ್ನ್ ಮಾಡಿ ಮನೆ ಕಟ್ಟಿರೋನ್ ಮಾತ್ರ ಇಟ್ಕೋಬೇಕಾ? ಬಿಲ್ಗಳಿದೆ ನನ್ನ ಹತ್ರ, ಬಿಲ್ಗಳು ತೋರಿಸ್ತೀನಿ ನಾನು, ನನ್ನ ಹತ್ರ ಏನ್ ಒಡವೆ ಕಳ್ದೋಗಿದೆ ಅಂತ. ಅದನ್ನ ಈ ಇವನು ಒಪ್ತಾ ಇಲ್ಲ ಸರ್. ಇಲ್ಲಮ್ಮ ನೀ ಸುಳ್ಳು ಹೇಳ್ತಾ ಇದೀಯಾ, ಆ ನ್ಯಾಯ ಕೊಡ್ಸಿ ಅಂದ್ರೆ
ಅಲ್ಲ, ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಾ? ಪೊಲೀಸರು ಏನು ಹೇಳಿರು?
ಕಂಪ್ಲೇಂಟ್ ಆಗಿ FIR ಆಗಿದೆ.
ಅವ್ರನ್ನ ಅರೆಸ್ಟ್ ಮಾಡಿದಾರಾ ಏನು?
ಅವ್ರನ್ನ ಕರ್ಸ್ಕೊಂಡ್ ಬಂದಿಲ್ಲ, ಕರ್ಕೊಂಡು ಆಲೆ 3 ದಿನದ ಮುಂಚೆನೆ ಕೊಟ್ಟಿದ್ವಿ.
ಹಾಂ. ಹ್ಞೂ.
ಅದನ್ನ ಸ್ಟೇ ಕಳ್ಸಿದ್ದ ಕಣಮ್ಮ, ಅವ್ನಿಲ್ಲ ಅಂತ ಹೇಳಿದ್ರು. ತಿರ್ಗಾ ನೆನ್ನೆ ಕರ್ದು ಬಿಟ್ಟು ಮತ್ತೆ ಇದು ಉಂಡಿಸ್ಬಿಟ್ನಲ್ಲ, ಮತ್ತೆ ಹೋದ್ವಿ ನಾವು ಸ್ಟೇಷನ್ಗೆ.
ಅಲ್ಲ, ಈಗ ಸ್ಥಳೀಯ ಶಾಸಕರು ಅಶ್ವಥ್ ನಾರಾಯಣ ಅವ್ರನ್ನ ಹೋಗಿ ಭೇಟಿ ಏನಾರು ಮಾಡಿದಿರಾ?
ಏನು ಭೇಟಿ ಮಾಡಿಲ್ಲ.
ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅವ್ರಿಗೆ.
ಒಂದ್ಸತಿ ಯಾವ್ದಾರು ಒಂದ್ ವಿಷಯದಲ್ಲಿ ಹೋಗಿದ್ವಿ, ಅವ್ರು ಏನಮ್ಮ ಇಂಥದಕ್ಕೆಲ್ಲ ನಾವು ಬರಲ್ಲ, ನಿನ್ ಹತ್ರ ಪೇಪರ್ ಇದ್ರೆ ನೀನ್ ಹೋರಾಡ್ಕೊಳಮ್ಮ ಅಂದ್ರು.
ಹಾಂ.
ಸರಿ ಬಿಡಿ, ಇನ್ನೇನಕ್ ನನಗೆ ನನ್ ಪೇಪರ್ ಇದ್ದಾಗ ನಾನ್ ಹೋರಾಡಕ್ಕೇನು ಅಂತ ಹೇಳಿ ಮತ್ತೆ ನಾನು ಹೋಗ್ಲಿಲ್ಲ.
ಅಲ್ಲ, ಈಗ ಒಂದ್ಸಲ ಅವ್ರು ಭೇಟಿಯಾಗಿ ಹೋಗ್ಲಿ, ಈ ಥರ ಅನ್ಯಾಯ ಆಗಿದೆ ಅಂತ.
ನೋಡೋಣ ಸರ್, ಟ್ರೈ ಮಾಡ್ತೀನಿ.
ಅಲ್ಲ.
ಒಳ್ಳೆಯವ್ರೆ ನಮ್ ಸರ್, ಒಳ್ಳೆಯವ್ರೆ, ಒಳ್ಳೇದ್ ಮಾಡ್ತಾರೆ ಅಂತ ನಂಬ್ಕೊಂಡಿದೀನಿ.
ಹ್ಞೂ ಹ್ಞೂ
ಹೋಗ್ತೀನಿ, ಅವ್ರ ಹತ್ರನೂ ಹೋಗ್ತೀನಿ.
ಹ್ಞೂ
ಆದ್ರೆ ನಮ್ಗೆ ಇಲ್ಲಿ ಇರೋದೇನ್ ಭಯ ಅಂದ್ರೆ, ಇವಾಗ ಇದನ್ನೆಲ್ಲ ಮಾಡಿರೋದ್ಕೆ ನಮ್ಗೇನಾದ್ರೂ ಒಂದ್ ಸಂಚು ಮಾಡ್ತಾ ಇರ್ತಾನೆ, ಅದು ನನಗ್ ಭಯ.
ಹ್ಞೂ ಹ್ಞೂ.
ನನ್ ಮಕ್ಳು ಇಲ್ಲಿ ಮಲ್ಕೋಬೇಕು ನಾವು, ನಮ್ಗೆಲ್ಲೂ ಜಾಗ ಇಲ್ಲ,
ಅಲ್ಲ, ಈಗ ನಿಮ್ಮ ಪ್ರಾಣಕ್ಕೆ ಭಯ ಇದೆ ಅಂತೀರ, ಯಾರು ಅದೆಲ್ಲ ಮೇನ್?
ಭಯ. ಅವನೇ ಚಿನ್ಬಾಬು ಗೋಪಾಲ ಅನ್ನೋನು, ಅವಂದೇ ಇಷ್ಟ ಇಲ್ಲ.
ಹಾಂ ಹಾಂ
ಅವ್ರ ಅಣ್ಣನ ಮಗ ಒಬ್ಬ ಅವನೇ ಪ್ರಭು ಅಂತ, ಅವನೇ ನನಗೆ ಇಲ್ಲಿ ಚುಟ್ಟಿ ಹಿಡ್ದು ಈ ಕಾಲ್ ಮೇಲೆ ಕಲ್ಲೆತ್ ಹಾಕಿದ್ದ ಅವನೇನೆ.
ಹಾಂ
ನೋಡಿ ನನ್ ಕಾಲ, ಕಾಲ್ ಮೇಲೆ ಕಲ್ಲೆತ್ ಹಾಕಿರೋದು ಇಲ್ಲಿ ನೋಡಿ, ನನ್ ಬಟ್ಟೆ ಎರ್ದ್ ಹಾಕಿರೋದು, ಕತ್ತಿಗೆ ಹಿಂಗ್ ಹಿಡ್ಕೊಂಡ್ ಚೈನ್ ನೋಡಿ ಇಲ್ಲೆಲ್ಲ ಪರ್ಚೋಗಿದೆ
ಹಾಂ. ಹ್ಞೂ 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 ಹ್ಞೂ.
ಜಾಕೆಟ್ ತೆಗಿಯಮ್ಮ.
ಚೈನ್.
ಏ ಹ್ಮ್ ಹ್ಮ್
ತೋರ್ಸು.
ಚೈನ್ಗಳು ಕಿತ್ಕೊಂಡಿರೋದು ಅದೆಲ್ಲ ಸುಳ್ಳು ಅಂತ ಇದ್ದಾರೆ ಇವಾಗ,
ಎಲ್ಲ ಫುಲ್ಲು ಇದೆಲ್ಲ ಹೊಡೆದವ್ರಪ್ಪ.
ಹ್ಮ್ ಹ್ಮ್
ಸುಳ್ಳು ಅಂತ ಇದ್ದಾರೆ. ಇಲ್ಲೆಲ್ಲ ಪರ್ಚಿದ್ದಾರೆ.
ತೋರ್ಸಮ್ಮ, ತೋರ್ಸು, ಏನಾಗಲ್ಲ.
ಬಟ್ಟೆ ಅರ್ಧೋಗಿರೋ ತೋರಿಸು, ಬಟ್ಟೆ ಅರ್ಧೋಗಿರೋ.
ಬಟ್ಟೆ ಹರ್ದೋಗಿರೋ ತೋರ್ಸಿ, ಬೇರೆ ಏನ್ ಬೇಡ.
ಬಟ್ಟೆ ಹರಿದ್ರೆ ತೋರ್ಸಮ್ಮ ಬಟ್ಟೆ. ಹಾಂ, ಓಕೆ.
ನೋಡ್ರಿ, ಹಂಗೆಲ್ಲ ಮಾಡ್ತಾರೇನ್ರಿ? ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ.
ಒಂದ್ ಹೆಣ್ಣಿಗೆ ಇಷ್ಟ ಅನ್ಯಾಯ ಮಾಡ್ತಾವ್ರಲ್ಲ, ಯಾರು ದಿಕ್ಕಿಲ್ಲ ಅಂತ.
ಹ್ಮ್
ನಮಗ್ ಸಂಬಂಧ ಯಾರು ಇಲ್ಲ, ನಾನೊಬ್ಳೆ ಒಂಟಿ ಜೀವನ ನಂದು. ಆದ್ರೂ ಮಾಡ್ತಾ ಇದ್ದಾನೆ.
ಒಟ್ನಲ್ಲಿ ಆಸ್ತಿ ಹೊಡ್ಕೋಬೇಕು.
ಮಕ್ಳು ಸ್ವಲ್ಪ ಬುದ್ಧಿವಂತರಲ್ಲ, ಆ ಮಕ್ಳು ಟಾರ್ಗೆಟ್ ಮಾಡ್ತಾನೆ, ಎಲ್ಲಾದ್ರೂ ಹೊಡಸ್ಬೇಕು, ಅವನ್ಗೇನಾದ್ರೂ ಮಾಡ್ಬೇಕು ಅಂತ ಮಕ್ಳು ಟಾರ್ಗೆಟ್ ಮಾಡ್ತಾನೆ. ಮಗ ಒಬ್ಬ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾನೆ, ಅವನ್ನ ಟಾರ್ಗೆಟ್ ಮಾಡ್ತಾನೆ ಯಾವಾಗ್ಲೂ. ಅವನ್ಗೇನಾದ್ರೂ ಜೀವಕ್ಕೆ ಅಪಾಯ ಅವನೇ ಮಾಡೋದು, ಇನ್ಯಾರು ಮಾಡಲ್ಲ. ಇನ್ಯಾರು ನಮ್ಗೆ ಶತ್ರುಗಳೇ ಇಲ್ಲ.
ಮೈನ್ ಓನರ್ ಯಾರಮ್ಮ ಹೆಸರು? ಯಾರು
ಮೇನನವರು ಅವನ ಯಾವನೋ ನಮಗೆ ಕೊಟ್ಟಿದ್ದು ಶೇಷಪ್ಪ ಅಂತ ಜಾಗನ. ಗಣೇಶ್ ಮಾಲಲ್ಲಿ ಕೆಲಸ ಮಾಡ್ತಾ ಇದ್ವಿ ನಾವು, ಮಲ್ಲೇಶ್ವರಂ ಸರ್ಕಲ್ ಅಲ್ಲಿ ಇದೆ ಗಣೇಶ್ ಮಾಲ್ ಹೋಟ್ಲು ಅಂತ. ಅವರು ಶೇಷಪ್ಪ ಅನ್ನೋರು ನಮ್ಗೆ ಜಾಗ ಕೊಟ್ಟಿದ್ದು, ಇದು GP ಮಾಡ್ಕೊಟ್ಟಿದ್ದು, ಎಲ್ಲ ಅವರೇ ಮಾಡ್ಕೊಟ್ಟಿದ್ದು. ನಮ್ ಆಲೇ 45 ವರ್ಷ ನಮ್ಮ ಮನೆಯವ್ರಿಗೆ
ಎಷ್ಟು ವರ್ಷದ ಹಿಂದೆ?
45-50 ವರ್ಷದ್ದು
ಹ್ಮ್ ಹ್ಮ್ ಹ್ಮ್
ಮಾಡ್ಕೊಟ್ಟಿದ್ರು.
ಅವಾಗಿಂದಲೂ ಇಲ್ಲೇ ಅವ್ರೆ.
ನಮ್ಮ ಮನೆಯವ್ರಿಗೆ ಮಾಡ್ಕೊಟ್ಟಿದ್ದ ನಾನೀಗ ಮಾಡಿಸ್ಕೊಂಡಿದ್ದೀನಿ ಅದನ್ನ, ನಮ್ಮ ಹೆಸ್ರಿಗೆ ಮಾಡಿಸ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್
ಅದಕ್ಕೆ ಇವಾಗ ಸರ್ ಹೇಳ್ತಾ ಇದ್ದಾರೆ, ಇಲ್ಲಿ ಜಾಗ ಇಲ್ಲ ನಿನಗೆ. ಇನ್ಸ್ಪೆಕ್ಟರ್ ಸರ್ ಹೇಳ್ತಾ ಇರೋದು, ಇಲ್ಲಿ ನಮ್ ಜಾಗ ಇಲ್ಲ, ಇಲ್ಲಿ ಮಲ್ಕೊಳಂಗಿಲ್ಲ, ಕೋರ್ಟಿಗೆ ಹೋಗು, ನಿಂದೇನ್ ತೀರ್ಮಾನ ಆಗುತ್ತೋ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ನಾನು ಎಲ್ಲೋಗಿ ಮಲ್ಕೊಳ್ಳಿ, ನನಗ್ ಜಾಗ ಇದೆ ಗಟ್ಟಿ ಅಲ್ಲೂರ, ನನ್ ಜಾಗದಲ್ಲಿ ನಾನಿರಕ್ಕೆ ಇವ್ರು ಯಾರು ಹೇಳಕ್ಕೆ?
ಹ್ಮ್.
ಏನಂತ ಹೇಳೋದು, ತಾಯಿ ಸಮಾನರು, ವಯಸ್ಸಲ್ಲಿ ವೃದ್ಧರು, ದಿಕ್ಕಿಲ್ದವರು, ಏನು ಹೇಳೋದಕ್ಕೂ ನನಗೆ ಬಾಯಿ ಬರ್ತಾ ಇಲ್ಲ. ಯಾಕೆಂದರೆ ಇದೊಂದು ಗುಂಡಾ ಪಾಳ್ಯ ಆಗಿದೆ, ಗುಂಡಾಗಿರಿ ಪಾಳ್ಯ. ನಾವು ಬಂದು HHC ಈ ರೀತಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಏನು ಮಾಡ್ತೀರಾ ನಮ್ಮನ್ನು ಅನ್ನೋ ಮಟ್ಟಕ್ಕೆ ಪೊಲೀಸವರು ಇನ್ವಾಲ್ವ್ ಆಗಿ ಇದಕ್ಕೆ ಈ ರೀತಿಯಾದಂತಹ ದೌರ್ಜನ್ಯನ ಮಾಡೋದಕ್ಕೆ, ಅವ್ರ ಕಣ್ಣೆದುರಿಗೆ ಮಾಡೋದಕ್ಕೆ ಆಸ್ಪದ ಕೊಟ್ಟಿದ್ದಾರೆ ಅಂದರೆ ಇನ್ನೆಷ್ಟರ ಮಟ್ಟಿಗೆ ಇಲ್ಲಿಯ ರೌಡಿ ಪಾಳ್ಯ ಚಿಗುರಿದೆ. ಇಂಥ ಬಡವ್ರಿಗೆ ನ್ಯಾಯ ಸಿಕ್ಕುತ್ತಾ? ದಯಮಾಡಿ ಇಂಥವ್ರನ್ನೆಲ್ಲ ಎಡಮುಡಿ ಕಟ್ಟಲಿಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠನ ಕಲಿಸೋ ಅಂಥದ್ದಾಗುತ್ತೆ. ನೀವು ನ್ಯಾಯವಂತರಿದ್ದೀರಾ ಸಿದ್ದರಾಮಯ್ಯ ಅಪ್ಪಾಜಿ, ನೀವು ನ್ಯಾಯವಂತರಿದ್ದೀರಾ, ಬಡವ್ರಿಗೋಸ್ಕರ ರಕ್ಷಕರಾಗಿ ನಿಂತಿದ್ದೀರಾ, ಬಡವ್ರಿಗೆ ನಾನಾ ಯೋಜನೆಗಳನ್ನ ತಂದಿದ್ದೀರಾ. ಹಾಗಾಗಿ ನಾನು ಬಡತನದಿಂದ ಎದ್ದು ಬಂದಂತಹ ಹೆಣ್ಮಗಳಾಗಿ ಹೇಳ್ತಾ ಇದ್ದೀನಿ, ಈ ನಾಡಿನ ಹೆಣ್ಮಗಳಾಗಿ ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಸೌಕರ್ಯನ ಪಡ್ಕೊಂಡಂತಹ ಹೆಣ್ಮಗಳಾಗಿ ಹೇಳ್ತಾ ಇದ್ದೀನಿ. ಇಂತಹ ಕೈಲರಿದಂತಹ ಹೆಣ್ಮಕ್ಳಿಗೆ ಅಥವಾ ಭೂಮಿನ ಕಳ್ಕೊಂಡಂಥವ್ರಿಗೆ, ದಿಕ್ಕಿಲ್ದಂಥವ್ರಿಗೆ ನೀವು ಆಶ್ರಯ ಆಗಿ ನಿಂತಿರೋದೇ ಸತ್ಯವಾದರೆ ಈ ಕೂಡಲೇ ನಿಮ್ಮ ಅಧಿಕಾರಿ ವರ್ಗ ಎಲ್ಲಿದೆಯೋ ಇಲ್ಲಿಗೆ ಬರಬೇಕು, ಈ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲಾಗಿರುವಂತಹ ಆಸ್ತಿ ಪಾಸ್ತಿ ಹಾನಿಗೆ ನೀವು ಏನು ಪರಿಹಾರನ ಭರಿಸ್ಕೊಡ್ಬೇಕು ಅಂತ ಹೇಳ್ತಾ, ಕಾನೂನು ಕ್ರಮ ಸ್ಟ್ರಿಕ್ಟಾಗಿ ಆಗಲೇಬೇಕು. ಇಲ್ಲಿ IG ಆಗಿರ್ಬೋದು, DIG ಆಗಿರ್ಬೋದು, ACP, DCP, ಯಾರ್ಯಾರ ಹೆಸರು ಏನೋ ಕೇಳ್ತಾ ಇದೆ. ನಮ್ಗೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಗೊತ್ತಿಲ್ಲ. ಆದರೆ ರೌಡಿಗಳು ರಾಜಾರಾಶವಾಗಿ ಮೆರಿತಾವ್ರೆ, ಹೊಡೆದಾಕಿರ ಮೆರಿತಾವ್ರೆ. ನಾನೇ ಖುದ್ದಾಗಿ ಹಿಡ್ಕೊಟ್ಟಿದ್ದೀನಿ, ಇವಾಗ ಲೈವಲ್ಲಿ ನೋಡಿರ್ತೀರ ನೀವು. ಇಷ್ಟೊಂದು ಹದ್ಗೆಡೋ ಅಂತ ವ್ಯವಸ್ಥೆ ಆಗಬಾರ್ದು. ಯಾಕೆಂದರೆ ಜನ ಚೀಮಾರಿ ಆಗ್ತಾರೆ ನಿಮ್ಮನ್ನ, ಜನ ಚೀಮಾರಿ ಆಗ್ತಾರೆ. ಈ ಹೆಣ್ಮಕ್ಳಿಗೆ, ಈ ಅಮ್ಮ ಅವ್ರಿಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕು. ನಾವೆಲ್ಲಿ ಅನ್ಯಾಯ ಆಗುತ್ತೋ, ಇನ್ಮೇಲೆ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ನ್ಯಾಯ ಕೊಡ್ಸೋಕ್ಕೆ ನಮ್ಮಂಥವ್ರು ಬಂದೇ ಬರ್ತೀವಿ, ನಿಂತೇ ನಿಲ್ತೀವಿ. ಯಾವನಿಗೂ ಶೆಡ್ ಹೊಡಿಯಲ್ಲ, ಯಾವನಿಗೂ ಮುಲಾಜ್ ಕೊಡಲ್ಲ. ಯಾವ ರೌಡಿ ಆಗಲಿ ಇನ್ನೊಬ್ಬ ಆಗಲಿ, ಅವ್ರೇನಾದ್ರು ಅನ್ಯಾಯಕ್ಕೆ ಬಂದರೆ ಹೇಳಿ, ನ್ಯಾಯವಾಗಿರೋದಕ್ಕೆ ನಿಮ್ಗೇನು ಅರ್ಹತೆ ಇದೆ? ಈ ರೀತಿ ಬೀದಿ ಬೀದಿ ಪಾಲ್ ಮಾಡೋದಕ್ಕೆ ನಿಮಗೆ ನಾಚಿಕೆ ಆಗಲ್ವಾ? ನಿಮ್ಮನೆ ಅಕ್ಕ ತಂಗಿದಿರ ಮನೆ ಹೀಗೆ ಹೊಡೆದಾಕ್ತೀರಾ? ನಿಮ್ಮ ತಾಯಿದಿರ ಮನೆನ ಹಾಳು ಮಾಡಿ ಹೀಗೆ ಬೀದಿಲಿ ಕೂರಿಸ್ತೀರಾ? ಅವ್ರ ಕಣ್ಣೀರು ಶಾಪ ನಿಮಗೆ ಮಾತ್ರ ತಟ್ಟಲ್ಲ, ಇಡೀ ನಾಡಿನ ಜನಕ್ಕೆ ತಟ್ಟೆ ತಟ್ಟುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯಮಾಡಿ ಈ ಪ್ರವೃತ್ತಿನ ನಿಲ್ಲಿಸ್ಬೇಕು. ಸರ್ಕಾರ ಕೂಡಲೇ ಎಚ್ಚೆತ್ಕೋಬೇಕು. ಇಂಥ ಪುಡಿ ರೌಡಿಗಳಿಗೆ ಎಡೆಮುಡಿ ಕಟ್ಟಿ ನಿಮ್ಮ ತಾಕತ್ತೇನು ಅಂತ ತೋರಿಸ್ಬೇಕು.